SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಹಿಂದುಳಿದ ವರ್ಗದ ಸಮುದಾಯಗಳಿಗೆ ಸಹಾಯ, ಮುಸ್ಲಿಂ ಹಾಗೂ ವಾಲ್ಮೀಕಿ ಸಮುದಾಯಗಳಿಗೆ ಮೀಸಲಾತಿ ಒದಗಿಸಿರುವುದು JDS ಪಕ್ಷದ ವರಿಷ್ಠರು ಹಾಗೂ ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡರವರು ಎಂದು JDS ಮುಖಂಡರಾದ ಬಂಕ್ ಮುನಿಯಪ್ಪ ತಿಳಿಸಿದರು. ನಗರದ ಅಂಜನಾದ್ರಿ ಸಭಾಂಗಣದಲ್ಲಿ ಬಿಜೆಪಿ ಮತ್ತು JDS ಪಕ್ಷದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮುಖಂಡರಿಂದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬು ಅವರನ್ನು ನಾವೆಲ್ಲ ಸೇರಿ ಅತ್ಯಂತ ಬಹುಮತದಿಂದ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು. ಶಿಡ್ಲಘಟ್ಟ ಶಾಸಕರಾದ ಬಿಎನ್ ರವಿಕುಮಾರ್ ಅವರು ಶಾಸಕರಾಗಿ ಆಯ್ಕೆಯಾದ ಕಡಿಮೆ ಅವಧಿಯಲ್ಲಿ ನಗರದ ಹೊರವಲಯದ ಹನುಮಂತಪುರ ಬಳಿ ಹೈಟೆಕ್ ಗೂಡು ಮಾರುಕಟ್ಟೆಗೆ ಸ್ಥಳ ಗುರುತಿಸುವ ಕೆಲಸವನ್ನು ಮಾಡಿದ್ರು. ಸುಸಜ್ಜಿತ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಅನುದಾನ ಬಿಡುಗಡೆ ಮಾಡಿದ್ರು ಎಂದರು.
ಮೋದಿಯವ್ರನ್ನ ಮೂರನೇ ಬಾರಿ ಪ್ರಧಾನಿ ಮಾಡಬೇಕು ಅಂತ ಏನಿವತ್ತೆಲ್ಲ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮುಖಂಡರು ಪಣತೊಟ್ಟು ಇಪ್ಪತ್ತಾರನೇ ತಾರೀಕು ಬರ್ತಕ್ಕಂಥ ಚುನಾವಣೆಯಲ್ಲಿ ಹೆಚ್ಚಿನ ಈ ಕ್ಷೇತ್ರದಲ್ಲಿ ಹೆಚ್ಚಿನ ಮತಗಳು ಕೊಡಿಸ್ಬೇಕು ಅಂತ ಕಾರಣ ಏನು ಅಂತ ಹೇಳಿದ್ರೆ, ಈಗಾಗಲೇ ಹೇಳಿದ್ರು ಅಂಬೇಡ್ಕರ್ ಅವರಿಗೆ ಯಾವ ಥರ ಅಪಮಾನ ಮಾಡಿದ್ರು, ಆಮೇಲೆ ಈ ಕ್ಷೇತ್ರದ ಅಭಿವೃದ್ಧಿ ನಮ್ಮ ಕೊಂಡಿದ್ದಾರೆ ಅನ್ನೋದು ಕೂಡ ಈಗ ಪ್ರಸ್ತಾಪ ಮಾಡಿದೆ. ಬಹುಶಃ ಇದೊಂದು ನಾವು ತಿಳ್ಕೊಂಡ್ರೆ ಸಾಕು. ಏನಿವತ್ತು ಆಮೇಲೆ ಎಸ್ ಟಿ ಎಸ್ ಟಿ ಗ್ರ್ಯಾಂಟ್ನ ಬೇರೆದಕ್ಕೆ ಉಪಯೋಗಿಸಿರೋದು ಈ ಕಾಂಗ್ರೆಸ್ ಸರ್ಕಾರ ತಿದ್ದುಪಡಿ ಮಾಡಿ, ಆಮೇಲೆ ಸುಮಾರು ತೊಂಬತ್ತ ಆರು ಬಾರಿ ತಿದ್ದುಪಡಿಗಳು ಮಾಡಿದ್ರು. ಆಮೇಲೆ ನೀರಾವರಿಗೆ ಈ ಕೊಳಚೆ ನೀರು ತಂದು ನಮಗೆ ಇಡೀ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆನ ಹಾಳು ಮಾಡ್ತಾ ಇದೆ, ಎಚ್ ಎನ್ ವ್ಯಾಲಿ ಮತ್ತು ಕೆ ಸಿ ವ್ಯಾಲಿ ತಂದು. ಇವತ್ತು ಮೊನ್ನೆ ತಾನೇ ಮೋದಿಜಿಯವರು ಬಂದಾಗ ನಮ್ಮ ಪ್ರಧಾನ ಮಾಜಿ ಪ್ರಧಾನಿಗಳಾದ ದೇವೇಗೌಡರು ನೀರಾವರಿ ಬಗ್ಗೆ ಮನವರಿಕೆ ಮಾಡಿಕೊಟ್ಟಾಗ ಖಂಡಿತ ಈ ಸಾರಿ ಕೃಷ್ಣ ಮೇಲ್ದಂಡೆ ಆಮೇಲೆ ಈ ಕಡೆ ಯಾವುದು ಕೆ ಸಿ ಅದು ಹೆಚ್ಚಿನ ಎತ್ತಿನ ಹೊಳೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಪ್ರಧಾನಿಗಳು. ಏನು ಇವತ್ತು ಹೆಚ್ಚಿನ ಕಳಕಳಿ ಅಂದರೆ ಮಾಜಿ ಪ್ರಧಾನಿಗಳಾದ ದೇವೇಗೌಡರು ನೀರಾವರಿ ಬಗ್ಗೆ, ಆಮೇಲೆ ಈ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಒತ್ತು. ಒಂದು ನಾವು ತಿಳ್ಕೊಬೇಕಾಗ್ತದೆ, ಪ್ರಧಾನಿಗಳು ಏನು ಮಾಜಿ ಪ್ರಧಾನಿ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾಗ ಮುಸ್ಲಿಂ ಸಮುದಾಯಕ್ಕೆ ನಾಲ್ಕು ಪರ್ಸೆಂಟಲ್ಲಿ ರಿಸರ್ವೇಷನ್ ಕೊಟ್ಟರು. ಆಮೇಲೆ ವಾಲ್ಮೀಕಿ ಸಮಾಜವನ್ನು ಎಸ್ ಟಿಗೆ ಸೇರ್ಪಡೆ ಮಾಡಿ ಪರಿಶಿಷ್ಟ ಪಂಗಡದ ಮಾಡಿದ್ರು. ಈ ಥರ ಬಹಳಷ್ಟು ಅವರು ಏನು ಯಾವ ಥರ ನಮ್ಮ ಕೆಳಮಟ್ಟ ಸಮುದಾಯಗಳನ್ನ ಯಾವ ಥರ ಅವರು ನೋಡ್ತಾರೆ, ಅಭಿವೃದ್ಧಿ ಪಡಿಸ್ತಾರೆ ಅನ್ನೋದಕ್ಕೆ ಒಂದು ನಿದರ್ಶನ ಸಾಕು. ಇಪ್ಪತ್ತೈದು ಸಾವಿರ ಕೋಟಿ ರೈತರಿಗೆ ಸಾಲ ಮನ್ನಾ ಮಾಡಿ ಈ ತರ ಹೇಳ್ತಾ ಹೋದ್ರೆ ಬಹಳಷ್ಟು ಅಭಿವೃದ್ಧಿ. ಏನ್ ಈ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ? ಗ್ಯಾರಂಟಿಗಳು ಅಂತ ಹೇಳ್ತಾರೆ ಹೊರತು ಆ ಗ್ಯಾರಂಟಿಗಳು ಮಾಡ್ಬೇಕಾದ್ರೆ ಆ ಹೆಣನ ಬೇರೆ ಕಡೆ ಆ ಹೊರೆ ಹಾಕಿ ಅದು ತಂದು ಗ್ಯಾರಂಟಿಗಳು ಮಾಡ್ತಾ ಇದ್ದಾರೆ. ಅದು ಸರಿಯಾಗಿ ಇದ ಸರ್ಕಾರ ಬೇಕು ಇಲ್ಲ ಮೈತ್ರಿ ಪಕ್ಷದ ಅಭ್ಯರ್ಥಿಗೆ ಬೇಕು ಅನ್ನೋದು ನಾವು ಪರಿಶಿಷ್ಟ ಮತ್ತು ಪರಿಶಿಷ್ಟ ಜಾತಿ ಎಲ್ಲ ಮುಖಂಡರು ತೀರ್ಮಾನ ಮಾಡಬೇಕಾಗ್ತದೆ. ಇವತ್ತು ಅವ್ರಿಗೆ ಬಂದಾಗ ಈ ಕ್ಷೇತ್ರ ಶಾಸ್ತ್ರ ಶಾಸಕರ ಬಗ್ಗೆ ಬಂದಾಗ ಏನು ಕೇವಲ ಹನ್ನೊಂದು ತಿಂಗಳಲ್ಲಿ ಎಂಬತ್ತು ಕೋಟಿ, ಬೇರೆ ಸರ್ಕಾರ ಇದ್ರೂ ಸಹ ಎಂಬತ್ತು ಕೋಟಿ ಅಂತಂದು ಒಳಚರಂಡಿ ಮಾಡೋದಕ್ಕೆ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಇವ್ರು ಹೇಳ್ತಾರೆ, ನಿನ್ನೆ ತಾನೇ ನಮ್ಮ ಸಿದ್ದರಾಮಣ್ಣವ್ರು ಬಂದಾಗ ಹೇಳಿದ್ರು, ನಾವು ಕೊಡ್ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರೋ ರೇಷ್ಮೆ ಇದಕ್ಕೆ ಅಂತ. ಬೊಮ್ಮಾಯಿ ಅವರಿದ್ದಾಗ ರೇಷ್ಮೆ ಹೈಟೆಕ್ ಮಾರ್ಕೆಟ್ಗೆ ಏನ್ ರಿಸರ್ವೇಶನ್ ಇಟ್ಟಿದ್ರು, ಅದನ್ನ ಇವತ್ತು ಜಾಗ ಇರ್ಲಿಲ್ಲ. ಮೂವತ್ತು ವರ್ಷದಿಂದ ಮೂವತ್ತು ನಲವತ್ತು ವರ್ಷದಿಂದ ಆಡಳಿತ ನಡೆಸ್ತಾ ಇದೆ sidlaghatta ಕ್ಷೇತ್ರದಲ್ಲಿ. ಆದ್ರೆ ಒಂದು ಮಾರುಕಟ್ಟೆಗೆ ಜಾಗನ ಗುರುತಿಸಲು ನಮ್ಮ ಬಿ ಎನ್ ರವಿಕುಮಾರ್ ಶಾಸಕರ ತಕ್ಷಣ ನಮ್ಮ ರೈತರನ್ನ ಮನವೊಲಿಸಿ ಸುಮಾರು ಹದಿನೈದು ಎಕರೆಯಲ್ಲಿದೆ, ಅದನ್ನು ಕೂಡ ಮಾಡೋಕಿದ್ದಾರೆ. ಆದರೂ ಸಹ ಮೊನ್ನೆ ಪ್ರಧಾನಿಗಳು ಬಂದಾಗ, ಚಿಕ್ಕಬಳ್ಳಾಪುರಕ್ಕೆ ಬಂದಾಗ ರೇಷ್ಮೆಗೆ ಹೆಚ್ಚು ಒತ್ತು ಕೊಡ್ತೀವಿ, ಕೋಲಾರಕ್ಕೆ ಆ.
ಮುಖಂಡರಾದ ಮೇಲೂರು ಮಂಜುನಾಥ್ ಮಾತನಾಡಿ, ಕೇಂದ್ರ ಹಾಗೂ ರಾಜ್ಯದ ಸರ್ಕಾರಗಳನ್ನು ಸುಮಾರು ಎಪ್ಪತ್ತು ವರ್ಷಗಳು ಆಳಿದ ಕಾಂಗ್ರೆಸ್ ಪಕ್ಷವು ಏನೂ ಮಾಡಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಚುನಾವಣೆಯಲ್ಲಿ ಸೋಲಿಸಿದ ಕೀರ್ತಿ ಹಾಗೂ ಸಾಧನೆ ಕಾಂಗ್ರೆಸ್ ಪಕ್ಷದ ಸಾಧನೆ ಅಷ್ಟೇ ಎಂದು ಹೇಳಿದರು. ದಲಿತ ನಾಯಕರು ಹಾಗೂ ಮಾಜಿ ಕೇಂದ್ರ ಸಚಿವರಾದ ಕೆಎಚ್ ಮುನಿಯಪ್ಪರವರು ಬೆಳವಣಿಗೆಗೆ ಸಹಿಸದೆ ಅವರದೇ ಕಾಂಗ್ರೆಸ್ ಪಕ್ಷವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸಿದ್ರು. ಇದು ಈ ಪಕ್ಷದ ಸಾಧನೆ ಎಂದರು.
ಲೋಕಸಭಾ ಮೀಸಲು ಕ್ಷೇತ್ರಕ್ಕೆ ನಮ್ಮ ಮಹೇಶ್ ಬಾಬು ಅಂತ, ಮಲ್ಲೇಶ್ ಬಾಬು ಅಂತ ಒಬ್ಬ ಅಭ್ಯರ್ಥಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಮ್ಮತದ ಅಭ್ಯರ್ಥಿನ ಇವತ್ತು ಆಯ್ಕೆ ಮಾಡಿ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಈ ತಾಲೂಕಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರು ಮತ್ತು ಬುಡಕಟ್ಟು ಸಮಾ ಸಮಾಜದವರು ಇವತ್ತು ನಾವು ಬೆಂಬಲಿಸಬೇಕಾದಂತಹ ಅವಶ್ಯಕತೆ ಇದೆ. ಇವತ್ತು ಈ ಘಟಕದಿಂದ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆಗಿದೆ. ಕೇಂದ್ರ ಸರ್ಕಾರ ಐವತ್ತೇಳು ವರ್ಷ ಇವತ್ತು ಸರ್ಕಾರ ಮಾಡಿದೆ ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರ ಐವತ್ತೆರಡು ವರ್ಷ ಸರ್ಕಾರ ಮಾಡಿದೆ. ಇವರ ಆಡಳಿತದ ಅವಧಿಯಲ್ಲಿ ನಾವು ಏನಾದ್ರೂ ಅವಲೋಕನ ಮಾಡಿದಾಗ ಈ ದೇಶದಲ್ಲಿ ಹೆಚ್ಚು ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡಿದೆ ಇವತ್ತು. ಆದರೆ ಈ ದೇಶ ಒಂದು ಅವರ ಜೀವನದ ಶೈಲಿ ನಾವೇನಾದರೂ ಅರ್ಥ ಮಾಡ್ಕೊಂಡ್ರೆ ಇವತ್ತು ಸಾಕಷ್ಟು ಬಹಳ ಹಿಂದುಳಿದಿದ್ದಾರೆ. ಕಾಂಗ್ರೆಸ್ ಸರ್ಕಾರಗಳು ಏನು ಇವತ್ತು ನಾವು ಎಸ್ ಸಿ ಎಸ್ ಟಿಗಳಿಗೆ ಏನೋ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಏನೋ ಹೇಳ್ತಾ ಇದ್ದಾವೆ, ಅದು ಬರೀ ಸುಳ್ಳು ಅದೆಲ್ಲ. ಇವತ್ತು ಕಾಂಗ್ರೆಸ್ಸು ಅನೇಕ ಇವತ್ತು ನಿರಂತರವಾಗಿ ನಮ್ಗೆ ಮೋಸ ಮಾಡ್ಕೊಂಡು ಬರ್ತಾ ಇದ್ದಾವೆ ಇವತ್ತು. ಕಾರಣ ಇವತ್ತು ಚುನಾವಣೆಯ ಮುಖ್ಯವಾಹಿನಿಗೆ ಇವತ್ತು ಅಂಬೇಡ್ಕರ್ ಅವರ ಒಂದು ಇದನ್ನ ತಗೊಂಡ್ಬರ್ತಾ ಇದ್ದಾರೆ. ಇವತ್ತು ಬೇರೆ ಬೇರೆ ಪಕ್ಷಗಳು ಇವತ್ತು ಅಂಬೇಡ್ಕರ್ಗೆ ಆ ರೀತಿ ಮೋಸ ಮಾಡಿದ್ರು, ಈ ರೀತಿ ಮೋಸ ಮಾಡಿದ್ರು, ಆಮೇಲೆ ಸಂವಿಧಾನ ಬದಲಾವಣೆ ಮಾಡಕ್ಕೆ ಇದು ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಕಾಂಗ್ರೆಸ್ನವರು ಬರೀ ಇವತ್ತು ಬೊಬ್ಬೆ ಹೊಡಿತಾ ಇದ್ದಾರೆ. ಕಾಂಗ್ರೆಸ್ನವ್ರಿಗೆ ನಾನು ಒಂದು ಮಾತು ಕೇಳಲಿಕ್ಕೆ ಇಚ್ಛೆ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನವ್ರನ್ನ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಎರಡು ಸಾರಿ ಇವತ್ತು ಕಾಂಗ್ರೆಸ್ನವರು.
ಇದೇ ಸಂದರ್ಭದಲ್ಲಿ JDS ಹಾಗೂ ಬಿಜೆಪಿಯ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಮುಖಂಡರಾದ ಗಂಜಿಗುಂಟೆ ಮೂರ್ತಿ, ಚಿಕ್ಕದಿಬ್ಬೂರಹಳ್ಳಿ ಚಿಕ್ಕ ನರಸಿಂಹಪ್ಪ, ನಗರದ ಚಿಕ್ಕ ಮುನಿಯಪ್ಪ, ಕೃಷ್ಣಪ್ಪ, ಮುಗಲಡಪಿ ಎಂ ನಂಜಪ್ಪ, ರಮೇಶ್, ಬಂಕ್ ಮಂಜುನಾಥ್, ಸುರೇಶ್, ಶ್ರೀನಾಥ್, ಕುಂದಲಗುರ್ಕಿ ಅರುಣ್ ಕುಮಾರ್, ಮುನಿರಾಜು, ದ್ಯಾವಪ್ಪ, ಗಂಗಯ್ಯ, ಕೊತ್ತನೂರು ಚಂದ್ರು, ಮಧು ಮುಂತಾದವರು ಪಾಲ್ಗೊಂಡಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.